ಆತು ನಾ ಬಿಟ್ಟು ಕೊಡ್ತೇನೆ ಇಲ್ಲ ಇವ್ರೇ ಇಲ್ಲ, ಸಿದ್ದರಾಮಯ್ಯನವರೇ ಸೀನಿಯರ್ ಇದ್ದಾರ, ಅವ್ರ ನೇತೃತ್ವದಲ್ಲಿ ನಾವು ಆರಿಸಿ ಬಂದೀವಿ, ಅವರ ಇನ್ನು ಎರಡೂವರೆ ವರ್ಷ ಮುನ್ಸ್ ಮುಂದುವರಿತಾರ, ಮುಂದೆ ಅವಕಾಶ ಬಂದಾಗ ನಾನು ನೋಡ್ತೇನೆ ಅಂತ ಹೇಳಿದ್ರೆ ಅದು ಏನದು? ಒಗ್ಗಟ್ಟದು, ಒಗ್ಗಟ್ಟು, ಆಲ್ is well ಅದು. ಇಬ್ಬರು ಇಬ್ಬರು ಒಬ್ಬರನ್ನೊಬ್ಬರನ್ನ ವೆಲ್ನ್ಯಾಗ ದೂಗಿಸ್ಬೇಕಂತ ನೋಡ್ತಾ ಇದ್ದಾರೆ. ಆಲ್ is not ಅಲ್ಲ, ವೆಲ್ ಅಂದ್ರೆ ಬಾವಿ. ಆ ವೆಲ್ನೊಳಗೆ ಯಾರನ್ನೇ ಅವಕಾಶ ಸಿಕ್ಕರೆ ಒಬ್ರನ್ನೊಬ್ರನ್ನ ಕೆಡಬೇಕು ಅಂಥೇಳಿ ವಿಚಾರ ಮಾಡಿಕೊಂಡು ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ. ಹೊರಗೆ ಬಂದು ಆಲ್ is well ಅಂದ್ರೆ ಹೈಕಮಾಂಡ್ ಅಂತ ಹೇಳಲಿಕ್ಕೆ ಒಂದು ಅರ್ಧ ಇಡ್ಲಿ ತಿನ್ಬೇಕಾಗಿತ್ತು. ಹೈಕಮಾಂಡ್ ಹೇಳುದ್ದ ಕೇಳ್ತೀವಿ, ಇದು ಮೊದಲು ಹೇಳ್ಯಾರ ಅವ್ರ ಕಾಂಗ್ರೆಸ್ ಅವ್ರಿಬ್ರು ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀವಿ ಅಂತ ಇಬ್ಬರು ಹೇಳ್ಕೊತಾನೆ ಬಂದಾರ. ಅದನ್ನು ಮತ್ತೊಮ್ಮೆ ಹೇಳಲಿಕ್ಕೆ ಅಲ್ಲಿ ಹೋಗಿ ಅದೊಂದು ದೊಡ್ಡ ನಾಟಕ, ಇಡೀ ಟಿ ವಿ ಒಳಗೆ ಲೈವ್, ಎಲ್ಲ ಟಿ ವಿ ಒಳಗೆ, ಎಲ್ಲ ಸೋಷಿಯಲ್ ಮೀಡಿಯಾದಾಗ ಲೈವ್ ಅಂದ್ರೆ ಎಷ್ಟೊಂದು ಅಪ್ರಬುದ್ಧತೆಯ ಪ್ರತೀಕ ಅನ್ನೋದು ಅರ್ಥ ಮಾಡ್ಕೋಬೇಕು.
ಇಲ್ಲ, ತಾತ್ಕಾಲಿಕ ವಿರಾಮನ ಅಂತ ಕದನ ಕದನ ವಿರಾಮಕ್ಕೆ ತಾತ್ಕಾಲಿಕ.
ವಿರಾಮ ಇಲ್ಲೇ ಇಲ್ಲ ಮುಸುಕಿನೊಳಗಿನ ಗುದ್ದಾಟ.